ಸ್ನೇಹಿತರೆ ಬಂಧುಗಳೇ ಮತ್ತು ರಾಜ್ಯದಾದ್ಯಂತ ಒಳಮೀಸಲಾತಿ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ತಾ ಎಲ್ಲ ನನ್ನ ಗೌರವ ಅಂತ ಹೋರಾಟಗಾರರೇ ನಾವು ಇವತ್ತು ಈ ಆಗಸ್ಟ್ ಒಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಒಳಮೀಸಲಾತಿ ಪರವಾದಂತಹ ಆದೇಶವನ್ನು ಕೊಟ್ಟು ಒಂದು ವರ್ಷ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ವರ್ಷಗಳಾದರೂ ಕೂಡ ಒಳಮೀಸಲಾತಿಯನ್ನ ಜಾರಿಗೊಳಿಸದೇ ಇರುವಂತಹ ಕರ್ನಾಟಕ ರಾಜ್ಯ ಸರ್ಕಾರದ ವಿಳಂಬ ಧೋರಣೆಯನ್ನು ಖಂಡಿಸಿ ಒಂದನೇ ತಾರೀಕು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೀವಿ ಅವತ್ತು ಸರ್ಕಾರದ ಶವಯಾತ್ರೆ ನಡೆಯುತ್ತೆ ಮತ್ತು ತಲೆಯನ್ನ ಬೋಳ್ಸ್ಕೊಂಡು ಈ ಸರ್ಕಾರಕ್ಕೆ ನಮ್ಮನ್ನ ನೋಡುವಷ್ಟು ಕನಿಷ್ಠ ಜ್ಞಾನ ಇಲ್ಲ ಈ ಸರ್ಕಾರ ನಮ್ಮ ಪಾಲು ಸತ್ತಿದೆ ಎನ್ನುವಂತಹ ಒಂದು ಪ್ರತಿಭಟನೆಯನ್ನ ನಾವು ದಾಖಲಿಸ್ತಾ ಇದ್ದೀವಿ ಅದರ ನಂತರ ತಕ್ಷಣದಲ್ಲಿ ಒಳ ಮೀಸಲಾತಿ ಜಾರಿ ಆಗದೆ ಹೋದರೆ ದೆಹಲಿ ಚಲೋಗೆ ಕರೆ ಕೊಟ್ಟಿದ್ದೀವಿ ಆ ದೆಹಲಿ ಕರೋ ಚಲೋ ಮೂಲಕ ನಾವು ಆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರಾದಂತಹ ರಾಹುಲ್ ಗಾಂಧಿ ಅವರೇ ಹೋಗಿ ಒತ್ತಾಯಿಸುವಂತದ್ದು ಮತ್ತು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂಥದ್ದು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಒಳಮಿಸ್ತಾತೆ ಜಾರಿಗೆ ನಮ್ಮ ಮನವಿಯನ್ನ ಮತ್ತು ಆಗ್ರಹ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ ಈ ಒಂದು ಚಳವಳಿಗೆ ಪೂರಕವಾಗಿ ನಮಗೆ ಬೆಂಬಲಿಸಬೇಕು ಅಂತ ಆ ಮೈಸೂರಿನ ಗೌರವಾನ್ವಿತ ಮಹಾರಾಜರಂತಹ ಮಹಾರಾಜರಾದಂತಹ ಯದುವೀರ ರಾಜ ಒಡೆಯರ್ ಅವರು ಇವತ್ತು ನಮ್ಮ ಜೊತೆಲಿದ್ದಾರೆ ಮತ್ತೆ ಸಂಸದರು ಕೂಡ ಅವರು ಮೈಸೂರು ಮತ್ತು ಕೊಡಗು ಭಾಗದ ಸಂಸದರು ಅವರು ಇವತ್ತು ನಮ್ಮ ಜೊತೆಲಿದ್ರೆ ಅವರನ್ನು ನಾವು ಇಡೀ ಭೀಮ ಸೈನಿಕರ ತಂಡ ಮತ್ತು ನಮ್ಮ ಎಲ್ಲ ಗೌರ್ವಂತ್ ವಕೀಲರ ತಂಡ ಇವತ್ತು ಸಂಪರ್ಕ ಮಾಡಿ ನಾವು ಬೆಂಬಲವನ್ನು ಕೋರ್ತಾ ಇದ್ದೀವಿ ದಯಮಾಡಿ ಮಹಾರಾಜರು ಮತ್ತು ಸಂಸದರು ನಮ್ಮ ಈ ಒಳ ಜಾತಿ ಹೋರಾಟಕ್ಕೆ ಒಂದು ಬೆಂಬಲದ ಮಾತುಗಳನ್ನ ಮತ್ತು ನಮ್ಮ ದೆಹಲಿ ಚಲೋಗೆ ಬೆಂಬಲಿಸುವಂತ ಮಾತನ್ನ ಮತ್ತು ಸರ್ಕಾರವನ್ನ ಒಳ ಜಾತಿಯನ್ನ ಆದಷ್ಟು ಬೇಗ ಜಾರಿಗೊಳಿಸಬೇಕು ಸೋಷಿಲ್ ಸಮುದಾಯಗಳಿಗೆ ಸಾಮಾಜಿಕವಾದ ನ್ಯಾಯವನ್ನು ಕೊಡೋ ನಿಟ್ಟಿನಲ್ಲಿ ಒಂದು ಒತ್ತಾಯವನ್ನು ಸರ್ಕಾರಕ್ಕೆ ತರಬೇಕು ಅಂತ ನಾನು ಅವರಲ್ಲಿ ತಮ್ಮೆಲ್ಲರೂ ಪರವಾಗಿ ಕೇಳ್ಕತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನಮ್ಮ ವರಿಷ್ಠ ಜಾತಿಯ ಒಂದು ಸಮುದಾಯದ ಅನೇಕ ಸದಸ್ಯರು ವರಿಷ್ಠರು ಇವತ್ತು ನನಗೆ ಭೇಟಿಯಾಗಿ ಅವರ ಪ್ರಾಮಾಣಿಕವಾದಂಥ ಕೆಲವು ಬೇಡಿಕೆಗಳನ್ನು ಇವತ್ತು ನನಗೆ ನನ್ನ ನನ್ನ ಮುಂದೆ ಮಂಡಿಸಿದರೆ ಅವರ ಪ್ರಾಮಾಣಿಕವಾದಂಥ ಬೇಡಿಕೆ ಭಾಳ ಸ್ಪಷ್ಟವಾಗಿ ನ್ಯಾಯಯುತವಾಗಿ ಅವ್ರು ಕೇಳ್ತಾ ಇರುವಂಥದ್ದು ನ್ಯಾಯದ ಒಂದು ಆದೇಶ ಬಂದಿರತಕ್ಕಂಥದ್ದು ಸುಪ್ರೀಂ ಕೋರ್ಟ್ನಿಂದ ಅದರ ಮೇರೆಗೆ ಇಲ್ಲಿ ನಮ್ಮ ಒಳಮೀಸಲಾತಿ ಹಾಗೂ ಅದರ ಆಧಾರ ಮೇಲೆ ಒಂದು ಒಳ್ಳೆಯ ವ್ಯವಸ್ಥೆ ಸೃಷ್ಟಿಸಲು ಇವತ್ತು ಬೇಡಿಕೆಯನ್ನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಇವರ ಒಂದು ಮನವಿಯನ್ನು ಪರಿಗಣಿಸಿ ಸರಿಯಾಗಿ ವೈಜ್ಞಾನಿಕವಾಗಿ ಎಲ್ಲರ ಒಂದು ಮುಖ್ಯವಾಗಿ ಈ ಒಂದು ಸಮುದಾಯದ ಸಬಳೀಕರಣಕ್ಕಾಗಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕಾಗಿರೋದು ಅತಿ ಅವಶ್ಯ ಅವರು ಭಾಳ ಪ್ರಾಮಾಣಿಕವಾಗಿ ವೈಜ್ಞಾನಿಕವಾಗಿ ಈ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ ಇದರ ಮೇರೆಗೆ ಅವರು ಕೂಡ ಮುಂದುವರಿಬೇಕಾಗಿ ನಾವು ಕೂಡ ಆಗ್ರಹಿಸ್ತೀವಿ ಅವರ ಹೋರಾಟ ಏನು ಮಾಡ್ತಾ ಇದ್ದಾರೆ ಅದು ಕೂಡ ಬಹಳ ಪ್ರಾಮಾಣಿಕವಾದದ್ದು ಈಗಾಗಲೇ ಎರಡು ಮೂರು ಹೋರಾಟವನ್ನು ಮಾಡಿದರೆ ಅದನ್ನು ಸಹ ಮುಂದುವರಿತಾ ಇದ್ದಾರೆ ಅದಕ್ಕೂ ಕೂಡ ಈ ಇ ಎಸ್ ಸಿ ಸಮುದಾಯವನ್ನು ಬೆಂಬಲವನ್ನು ಕೊಡಬೇಕಾಗಿದೆ ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಭಾರತೀಯ ಸಂವಿಧಾನದ ಚೌಕಟ್ಟಿನಲ್ಲಿ ಎಲ್ಲರಿಗೂ ಒಂದು ಸಮಾನತೆ ಕೊಡುವಂಥ ದೃಷ್ಟಿಯಲ್ಲಿ ಮತ್ತು ಕೆಲವು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಮೂಲಕ ಅವರ ಸಬಲೀಕರಣ ಮಾಡುವಂತ ದೃಷ್ಟಿಯಲ್ಲಿ ಈ ಮೀಸಲಾತಿಯನ್ನು ಸೃಷ್ಟಿಯಾಗಿತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಅದರ ಒಂದು ಎವಲ್ಯೂಷನ್ ನಂತರ ಒಳ ಮೀಸಲಾತಿ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಸಹಜವಾಗಿ ಬಂದಿತ್ತು ಯಾತಿಕಂದ್ರೆ ಒಂದ್ ಸಮುದಾಯದ ಒಳಗಡೆನೆ ಬೇರೆ ಬೇರೆ ಸಮುದಾಯಗಳು ಇತ್ತು ಮತ್ತೆ ಅವ್ರಿಗೂ ಬೇರೆ ಬೇರೆ ಆಕಾಂಕ್ಷೆಗಳು ಇತ್ತು ಇದೆಲ್ಲಾನು ಪರಿಗಣಿಸಿ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕಾಗಿರೋದು ವೈಜ್ಞಾನಿಕವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ ಸೊ ಅದಕ್ಕಾಗಿ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ ಮತ್ತು ಇಂಥ ಒಂದು ಪ್ರಾಮಾಣಿಕವಾದಂಥ ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ ನಮ್ಮ ಇಡೀ ಸಮುದಾಯವನ್ನು ಇವತ್ತು ಅದಕ್ಕೆ ಬೆಂಬಲಕ್ಕಾಗಿ ನಿಂತಿದ್ದಾರೆ ಮತ್ತು ಅವರು ಕೂಡ ಸಕಾರಾತ್ಮಕವಾಗಿ ಶಾಂತಿಯುತವಾಗಿ ಮುಂದುವರಿಲಿ ತಮ್ಮ ಹೋರಾಟವನ್ನು ಇದು ತಾರ್ಕಿಕ ಹಂತವರೆಗೂ ಕರ್ಕೊಂಡು ತಗೊಂಡೋಗಲಿ ಅಂತ ಅವರಲ್ಲೂ ಕೂಡ ನಾನು ವಿನಂತಿ ಮಾಡ್ತಾ ಈ ಒಂದು ಪ್ರಾಮಾಣಿಕವಾದಂಥ ಬೇಡಿಕೆಯನ್ನು ಈ ರಾಜ್ಯ ಸರ್ಕಾರ ಪರಿಗಣಿಸಬೇಕಾಗಿದೆ ವೈಜ್ಞಾನಿಕವಾಗಿ ಮತ್ತು ಏನು ನ್ಯಾಯಾಂಗದ ಒಂದು ಆದೇಶ ಮೇರೆಗೆ ಬಂಧುಗಳೇ ಮತ್ತು ಕರ್ನಾಟಕ ರಾಜ್ಯದ ಒಳಮೀಸ್ಲಾತಿ ಹೋರಾಟಗಾರರೆ ಹೋರಾಟಗಾರರೇ ಹಾಗೂ ನಮ್ಮ ಒಳಮೀಸ್ಲಾತಿ ಹೋರಾಟದ ಹಕ್ಕನ್ನ ಬೆಂಬಲಿಸ್ತಾ ಇರುವಂತಹ ಕರ್ನಾಟಕದ ಸಮಸ್ತ ನಮ್ಮ ಪೋಷಕರೇ ಬೆಂಬಲಿಗರೇ ಒಡನಾಡಿಗಳೇ ಹೋರಾಟಗಾರ ಎಲ್ರಿಗೂ ಜೈಬೀನ್ ಇವತ್ತು ಬಹಳ ವಿಶೇಷ ನಮ್ಮ ಒಳಮೀಸ್ಲಾತಿ ಹೋರಾಟವನ್ನ ಬೆಂಬಲಿಸಿ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನಾವು ಕೇಳ್ಕೊಂಡಿದ್ದ ಕೂಡಲೇ ಕರ್ನಾಟಕದ ಬಹಳ ಕಲರ್ಫುಲ್ ರಾಜಕಾರಣಿ ಮತ್ತು ನೇರ ಮತ್ತು ನಿಷ್ಠೂರವಾದಿ ರಾಜಕಾರಣಿ ಅಂತ ಹೆಸರು ಮಾಡಿರುವಂತಹ ಎಚ್ ವಿಶ್ವನಾಥ್ ಅವರು ನಮ್ಮನ್ನ ಬಹಳ ಪ್ರೀತಿಯಿಂದ ಗೌರವದಿಂದ ಮತ್ತೆ ಅಕ್ಕರೆಯಿಂದ ನಮ್ಮನ್ನ ಬರ್ಮಾಡಿಕೊಂಡು ಇವತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಕೂತಿದ್ದಾರೆ ಸ್ನೇಹಿತರೆ ಇದೇ ಆಗಸ್ಟ್ ಒಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಪರವಾದಂತಹ ಆದೇಶವನ್ನ ಅಂದ್ರೆ ರಾಜ್ಯ ಸರ್ಕಾರಗಳು ನೀವೇ ಒಳ ಮಾಡಬಹುದು ಅಂತ ಆದೇಶವನ್ನು ಕೊಟ್ಟು ಒಂದು ವರ್ಷ ಆಗ್ತಾ ಇದೆ ಮತ್ತೆ ಎಂಪೆರಿಕಲ್ ಡೇಟಾ ಅಂದ್ರೆ ಲಭ್ಯವಿರುವಂತಹ ದತ್ತಾಂಶಗಳನ್ನ ಇಟ್ಕೊಂಡು ಮಾಡಿ ಅನ್ನುವಂತಹ ಡೈರೆಕ್ಷನ್ ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇರುವಂತಹ ಸರ್ಕಾರ ಅಸ್ತಿತ್ವದಲ್ಲಿದೆ ಸುಪ್ರೀಂ ಕೋರ್ಟ್ ಹೇಳಿದ್ದು ಲಭ್ಯ ಇರುವಂತದ್ದು ಅಂತ ಹಾಗೆ ನೋಡಕ್ ಹೋದ್ರೆ ಕರ್ನಾಟಕದಲ್ಲಿ ಹಾವನೂರು ಆಯೋಗದ ವರದಿ ಇದೆ ಸದಾಶಿವ ಆಯೋಗದ ವರದಿ ಇದೆ ಕಾಂತರಾಜ್ ಆಯೋಗದ ವರದಿ ಇದೆ ಮಾಧುಸ್ವಾಮಿ ಆಯೋಗದ ವರದಿ ಇದೆ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಇದೆ ಕೆಪಿಎಸ್ಸಿನಲ್ಲಿ ಉದ್ಯೋಗವಾರು ಜಾತಿವಾರು ಅಂಕಿ ಅಂಶಗಳಿದಾವೆ ಇದೆಲ್ಲವನ್ನೂ ಕ್ರೋಢೀಕರಿಸಿದ್ರೆ ಮುಗಿದೋಗಿತ್ತು ಅದೇ ದತ್ತಾಂಶ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿರುವಂತಹ ಆಯಾ ಸಮುದಾಯಗಳ ಸ್ಥಿತಿಗತಿಗಳು ಮತ್ತು ಜನಸಂಖ್ಯೆ ಪರ್ಸೆಂಟೇಜ್ ಅನ್ನ ನೋಡಿದ್ರೆ ದತ್ತಾಂಶ ಲಭ್ಯ ಆಗಿತ್ತು ಒಂದು ವಾರದ ಕೆಲಸ ಅಲ್ಲ ಆದ್ರೆ ಒಂದು ವರ್ಷದಿಂದ ಒಂದು ಆಯೋಗವನ್ನ ನಾಯ ನಾಗಮೋಹನ್ ದಾಸ್ ಆಯೋಗವನ್ನ ರಚನೆ ಮಾಡಿ ಅದರ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾ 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 ಈ ಅಸ್ಪೃಶ್ಯ ಸಮುದಾಯಗಳ ಯುವಕರ ಏಜ್ ಬಾರ್ ಆಗ್ತಾ ಇದೆ ಅವರ ಕೆಲಸಗಳಿಂದ ವಂಚಿತರಾಗ್ತಾ ಇದೆ ಸರ್ಕಾರಿ ನೌಕರಿ ವಂಚಿತರಾಗ್ತಾ ಇದ್ದಾರೆ ಅವ್ರ ಭವಿಷ್ಯಗಳು ಅತಂತ್ರ ಆಗ್ತಾ ಇದೆ ಅವರ ತಂದೆ ತಾಯಿಯರ ಕನಸು ಮಣ್ಣಾಗ್ತಾ ಇದೆ ಸೊ ಇಂತಹ ಪರಿಸ್ಥಿತಿನಲ್ಲಿ ಒಳಮೆ ಖಾತೆಯನ್ನ ಜಾರಿಯನ್ನ ಮಾಡಲೇಬೇಕು ಅಂತ ಈ ಆಗಸ್ಟ್ ಒಂದನೇ ತಾರೀಕು ಅಂತಿಮ ಗಡುವು ಅಂತ ಹೇಳ್ಕೊಂಡು ನಾವುಗಳು ಇಡೀ ಕರ್ನಾಟಕದಾದ್ಯಂತ ಏನು ಕ್ರಾಂತಿಕಾರಿ ರಥಯಾತ್ರೆ ಮತ್ತು ಪಾದಯಾತ್ರೆ ಮಾಡಿದಂತಹ ತಂಡ ಇದೆ ಈ ಒಂದನೇ ತಾರೀಕು ನಾವು ಈ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ನಮ್ಮ ಜೊತೆಯಲ್ಲಿ ಇವತ್ತು ಇಡೀ ಕರ್ನಾಟಕದ ಸಾಮಾಜಿಕ ನ್ಯಾಯಪರವಾದಂತಹ ವೇದಿಕೆಯ ವಕೀಲರುಗಳು ಕೂಡ ಮತ್ತೆ ಅದರ ಅಧ್ಯಕ್ಷರಾದಂತಹ ಅರುಣ್ ಕುಮಾರ್ ಅವರು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರುವಂತದ್ದು ಬಹಳ ರಿಸಲ್ಟ್ ಓರಿಯಂಟೆಡ್ ಆಗಿದೆ ಎರಡು ಗೆಲುವುಗಳನ್ನು ಕೂಡ ನಾವು ದಕ್ಸ್ಕೊಂಡಿದೀವಿ ಅಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇನ್ನೂ ವಿಳಂಬ ಮಾಡ್ತಾ ಇದೆ ಒಂದು ವಿರೋಧ ಪಕ್ಷದ ನಾಯಕರಾಗಿ ಎಚ್ ವಿಶ್ವನಾಥ್ ಅವರು ಈ ಬಗ್ಗೆ ತಮ್ಮ ಅನಿಸಿಕೆ ಮತ್ತು ಸರ್ಕಾರಕ್ಕೆ ಏನ್ ಆಗ್ರಹಿಸ್ತಾರೆ ಅಂತ ಕೇಳೋದು ನಮ್ಮ ಕುತೂಹಲ ಇದೆ ಈಗ ನಾನು ಅವರಲ್ಲಿ ಕೇಳ್ಕೊಳ್ತೀನಿ ಸರ್ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ನ ಆದೇಶಕ್ಕೆ ಈಗ ಒಂದು ವರ್ಷ ಆಗ್ತಾ ಇದೆ ಒಂದು ವರ್ಷದಲ್ಲಿ ನಾನು ಆಗ್ಲೇ ಹೇಳಿದಾಗ ಎಂಪರಿಕಲ್ ಡಾಟಾ ಲಭ್ಯ ಇದೆ ಅವನೂರ್ ಆಯೋಗದ ವರದಿ ಇದೆ ಸದಾಶಿವ ಆಯೋಗದ ವರದಿ ಇದೆ ಕಾಂತರಾಜ್ ಆಯೋಗದ ವರದಿ ಇದೆ ಎರಡ್ ಸಾವಿರದ ಹನ್ನೂರ ಸೆನ್ಸಸ್ ಇದೆ ಮತ್ತೆ ಪಿ ಎಸ್ ಇದು ಜಾತಿಯವರು ಅಂಕಿಅಂಶಗಳು ಲಭ್ಯ ಇದೆ ಇದನ್ನ ತಗೊಂಡು ಮಾಡ್ಬೋದಿತ್ತು ಆದ್ರೂ ಒಂದು ಆಯೋಗ ಅನಾರಷ್ಟೇ ಮಾಡಿದ್ದಾರೆ ಓಲಿ ಅದು ಮಾಡಿ ಒಂದು ತಿಂಗಳ ರಿಸಲ್ಟ್ ಕೊಡ್ತೀವಿ ಅಂತ ಅಂದ್ಕೊಂಡವರು ಒಂದು ವರ್ಷ ತಳ್ಳುತ್ತಾ ಇದ್ದಾರೆ ಮುಂದಕ್ಕೆ ಇಂತಹ ಅನ್ಯಾಯದ ಸಂದರ್ಭದಲ್ಲಿ ಒಳ ಮೀಸಲಾತಿ ವಿಚಾರ ಸಂಬಂಧಪಟ್ಟ ಸರ್ಕಾರಕ್ಕೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಈಗ ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳೇ ಮಾಡಬೇಕು ಅಂತಕ್ಕಂಥ ಆಧಾರದ ಮೇಲೆ ತೀರ್ಮಾನದ ಆಧಾರದ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಮಾಡಿದೆ ಬಟ್ ಅದೇನು ಮುಂದಕ್ಕೆ ಹೋಗ್ತಾನೆ ಇಲ್ಲ ಯಾಕೆಂದ್ರೆ ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ನಮ್ಗೆಲ್ಲ ಬಹಳ ಅಪಾರವಾದ ನಂಬಿಕೆ ಯಾಕೆಂದ್ರೆ ಸಾಮಾಜಿಕ ನ್ಯಾಯ ಅದು ಇದು ಮಾತಾಡ್ತಾರೆ ಬಟ್ ಯಾಕೋ ಏನೋ ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ನಿಂತೋಗಿದೆ ಎಲ್ಲ ಯಾಕೆಂದ್ರೆ ಅವರು ಇದನ್ನ ಕೈಗೆಟ್ಕೋಬಿಟ್ರೆ ಅಲ್ಲೇ ಕರ್ನಾಟಕ ರಾಜ್ಯದಲ್ಲಿ ದೇವರಾಜರ್ಸ್ ಸಾವನರ್ ಕಮಿಷನ್ ಎಂತೆಂಥ ವಿರೋಧಗಳು ಬಂತು ವಿಧಾನಸಭೆಯಲ್ಲೇ ಮುಂದುವರಿದ ಸಮಾಜದವರು ಆ ವರದಿಯನ್ನು ಸುಟ್ಟರು ದೇವರಾಜರ್ಸು ಜಗ್ಲಿಲ್ಲ ಮಾಡಿದ್ರು ಅವ್ರು ಮಾಡಿದ್ರಿಂದ ಇವತ್ತು ನಮ್ಗೆಲ್ಲ ಅನುಕೂಲ ಆಗಿದೆ ಬಟ್ ಇವತ್ತು ಒಂದು ನ್ಯಾಯಯುತವಾದಂತ ಹೋರಾಟಕ್ಕೆ ತಾವೆಲ್ಲ ಕೂಡ ಇಳಿದಿರುವಂತದ್ದು ಬಹಳ ಸಂತೋಷ ಆಗ್ಬೇಕಾಗಿದೆ ಯಾಕೆ ಯಾಕೆಂತಂದ್ರೆ ನಮ್ಮಲ್ಲೂ ಕೂಡ ಇವಾಗ ವಿದ್ಯಾವಂತ ಇದಾರೆ ಬುದ್ಧಿವಂತ ಇದ್ದಾರೆ ವಿಷಯಗಳ ಬಗ್ಗೆ ಯೋಚನೆ ಮಾಡೋರು ಇದ್ದಾರೆ ಅದ್ರ ಬಗ್ಗೆ ಮಾತಾಡುವಂತ ಜನಗಳಿದ್ದಾರೆ ಇವತ್ತು ಸಮಾಜದಲ್ಲಿ ಸೊ ಹಾಗಾಗಿ ಸರ್ಕಾರ ಇದನ್ನ ವಿಳಂಬ ಮಾಡಬಾರ್ದು ತಾವು ಈಗ ಡೆಲ್ಲಿ ಚಲೋ ಅಂತ ಹೇಳ್ತಾ ಇದ್ದೀನಿ ಅವ್ರು ಒಂದನೇ ತಾರೀಕು ಒಂದನೇ ತಾರೀಕು ಒಳಗಾಗಿ ಬಿಕಾಸ್ ಇದಕ್ಕೆ ಸ್ವಲ್ಪ ಬಿಸಿ ಆಗ್ಬೇಕಿದ್ರು ಬಿಸಿ ಆಗ್ಬೇಕಿದ್ರು ಈಗ ನಮ್ಮಲ್ಲಿ ಇಬ್ರು ಮಂತ್ರಿಗಳಿದ್ದಾರೆ ಯಾರು ನಮ್ಮ ಮುನಿಯಪ್ಪನವರು ತಿಮ್ಮುರ್ ಇದ್ದಾರೆ ಎಂ ಎಲ್ ಇದ್ದಾರೆ ನಾನು ಇದನ್ನ ಏನಾದ್ರೂ ಕೂಡ ತ್ಯಾಗ ಮಾಡ್ಲಿಬೇಕು ನಾನ್ ಮಂತ್ರಿ ಆಗಕ್ಕೆ ಸಮಾಜ ತ್ಯಾಗ ಮಾಡಿದೆ ನಾನ್ ಎಮ್ ಎಲ್ ಎ ಆಗುದಕ್ಕೆ ಸಮಾಜ ತ್ಯಾಗ ಮಾಡಿದೆ ನೀನ್ ತ್ಯಾಗ ಮಾಡುವ ಸಮಾಜಕ್ಕೆ ಮುನಿಯಪ್ಪನೂರು ತಿಮ್ಮಾಪುರ ಯಾವ ಎಮ್ ಎಲ್ ಎ ರಾಜೀನಾಮೆ ಕೊಡ್ರಿ ಆ ಕೆ ಎಚ್ ಮುನಿಯಪ್ಪನೋರ್ ಆಗಿ ಬಿ ತಿಮ್ಮಾಪುರ ಆಗಲಿ ರಾಜೀನಾಮೆ ಕೊಡ್ಬೇಕು ಹೋರಾಡದ ಹೆಚ್ಚಿಸ್ಬೇಕು ಅಂತ ಕೇಳ್ತಿದ್ರಿ ಹೌದು ಒಂದ್ ಕಡೆ

ಬೇರೆ ಸಣ್ಣ ವಿಚಾರ ಇಲ್ಲಿ ಮಂಡ್ಯ ಆ ಕೂಕ್ಕೊಂಡು ಸಾಕಾದ ಹಿಂದ ಸರ್ಕಾರ ಬಂತಲ್ರಿ ಒಂದ್ ಸಣ್ಣ ಪೋಸ್ಟ್ ಹಿಂದ ಅಂದ ಅಲ್ಲಿಯೋ ಮೇಜರ್ ಕಮ್ಯುನಿಟಿ ಅವ್ರೆ ಎಲ್ಲ ಒಬ್ಬ ಸಣ್ಣ ಅಲ್ಲಿ ಏನು ಕೊಡ್ಲಿಲ್ಲ ಮತ್ತೆ ನೀನ್ ಯಾವ ಆ ಹಿಂದ ಕಟ್ತವ್ರ ಯಾರು ಆರ್ ಎಲ್ ಜಾಲಪ್ಪ ಆರ್ ಎಲ್ ದ್ವಾರ್ಕನಾಥ್ ನಮ್ಮ ಮೀಡಿಯಾದಲ್ಲಿ ಅವ್ರ ಅವರ ಯೋಚನೆಗಳಿವೆಲ್ಲ ಕೋಲಾರದಲ್ಲಿ ಏನಾಯ್ತು ಗೊತ್ತೇನೆ ಯಾಕಂದ್ರೆ ಈ ಸಿದ್ದರಾಮಯ್ಯ ಎಂತ ಹೇಳ್ತೀನಿ ಕೋಲಾರದಲ್ಲಿ ಏನಾಯ್ತು ಮೊದಲನೇ ಸಭೆ ಅಹಿಂದದ್ದು ಕೋಲಾರದಲ್ಲಿ ಬ್ಯಾಕ್ವರ್ಡ್ ಏರಿಯಾದು ಅಂತ ಅಲ್ಲಿ ಮಾಡಿದ್ರು ಓ ರಾತ್ರಿ ಎಲ್ಲ ಈ ಜಾಲಪ್ಪ ಎಲ್ರದು ಇದು ಹಾಕಿದ್ರು ರಾತ್ರಿ ರಾತ್ರಿ ಏನ್ ಮಾಡುದು ಗೊತ್ತೇನಿ ಸಿದ್ದರಾಮಯ್ಯ ಶಿಶ್ರು ಜಾಲಪ್ಪ ಗೀಲಪ್ಪ ಧರ್ಮ ಎಲ್ಲರದ್ದು ಎಲ್ಲಾರದು ಎಲ್ಲಿ ನೋಡಿದ್ರು ಸಿದ್ದರಾಮಯ್ಯನೇ ಅಂತ ಸ್ವಾರ್ಥಿ ಆಯ್ತು ಇದು ಸರ್ಕಾರವಾಗಿ ಉಳಿದಿಲ್ಲ ಇದು ನಾನು ಸಿ ಸಿದ್ದರಾಮಯ್ಯನವರೇ ಈ ಸಮಾಜಗಳೆಲ್ಲ ನಿಮ್ಮ ಹಿಂದೆ ನಿಂತಿರು ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೂ ಸಹಾಯ ಮಾಡ್ರು ಉಂಟವ್ರು ಎಲ್ಲ ತರನೂ ಸಹಾಯ ನಿಲ್ಲಿ ಮತ್ತೆ ಇವ್ರ ಜೊತೆ ವರ್ಷದಿಂದ ಯಾಕೆ ಹಗ್ಗೆ ಬಿಟ್ಕೊಂಡಿದ್ದೀರ ಅದನ್ನ ಒಂದು ವರ್ಷ ಇನ್ನು ನವಂಬರ್ಗಳು ಡಿಸೆಂಬರ್ ನಿಮ್ಮನ್ನು ತೆಗಿತಾರೆ ಗ್ಯಾರಂಟಿ ಹ್ಞೂ ಓ ನಾನಿದ್ರೆ ಏನಿದ್ರೆ ಈ ಸತ್ತಿಲ್ಲ ಬದುಕಿದೀಯಪ್ಪ ಮಾಡು ನಾನಿದ್ರೆ ಪರವಾಗಿ ಜೈವಂತವಾಗಿ ಇದೀಯ ಈ ಜನಗಳೆಲ್ಲ ಸಹಕಾರ ತಗೊಂಡಿದೀಯ ಹ ಯಾಕೆ ಮಾಡಲ್ಲ ನೀನು ಅದರಿಂದ ಇಲ್ಲಿ ನಾವು ಜೈ ಅನ್ನುವಾಗ ಜೈ ಅನ್ನೋಣ ಧಿಕ್ಕಾರ ಅನ್ನುವ ಧಿಕಾರ ಅನ್ಲೇಬೇಕಾಗುತ್ತೆ ಇಲ್ಲವ್ರ ತಾಗೋದಿಲ್ಲ ಅದು ತಾಗೋದಿಲ್ಲ ಸರಿ ರಾಹುಲ್ ಗಾಂಧಿ ಅವರು ಇಡೀ ದೇಶದಾದ್ಯಂತ ಜಾಗ ಏನು ಭಾರತ ಯಾತ್ರೆ ಅಂತ ಏನೋ ಮಾಡಿ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸುವಂತ ಮಾತುಗಳನ್ನ ಮಾತಾಡಿದ್ರು ಜಾತಿ ಜನಗಣತಿ ಆಗಬೇಕು ಎಲ್ಲ ಸೋಷ ಸಮುದಾಯಗಳಿಗೆ ಸಮಾನವಾದ ಹಕ್ಕು ಸಿಗಬೇಕು ಅಂತ ಮಾತಾಡ್ತಾರೆ ಅವರದೇ ಪಕ್ಷದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ ಸೊ ಈಗ ನಾವು ದೆಹಲಿ ಚಲೋ ಕಾರ್ಯಕ್ರಮಕ್ಕೆ ಚೆಲೋ ಕೊಟ್ಟಿದೀವಿ ಯಾಕೆಂತಂದ್ರೆ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಮನೆಗೆ ಮುತ್ತಿಗೆ ಹಾಕಿ ನಿಮ್ಮ ಪಕ್ಷದ ಸಾಮಾಜಿಕ ನ್ಯಾಯದ ಅರ್ಥ ಏನು ಅಂತ ಕೇಳಬೇಕು ಅಂತ ಗುಡ್ ಆ ಸಂದರ್ಭದಲ್ಲಿ ನೀವು ನಮ್ಗೆ ಯಾವ ರೀತಿಯಾದ ಬೆಂಬಲವನ್ನ ಕೊಡೋದು ಒಳ್ಳೆದೇ ರಾಹುಲ್ ಗಾಂಧಿ ಸಿ ಇದೆಲ್ಲ ಮಾಡ್ಕೊಂಡು ಇವರೆಲ್ಲ ಇವರೆಲ್ಲದೇನು ಎಂತದ ಯೋಧ ನೀನು ಇದೆಲ್ಲ ಯೋಧ ಅಂತ ಇದೆಲ್ಲ ಸಿದ್ದರಾಮಯ್ಯ ಕೋ ಹೇಳಿರೋದು ಇವೆಲ್ಲ ಹೌದು ಹೌದಪ್ಪ ಇದೆಲ್ಲ ಬಂದಿದೆ ಕಮಾಳ್ ಕಮಲ್ ನಮ್ ಜೊ ನಮ್ ಜೊತೆ ಬಾ ನಿಂದೇ ಸರ್ಕಾರ ಇದೆ ನಿನ್ ಪಾರ್ಟಿ ಸರ್ಕಾರ ಕೊಡೋ ಡೈರೆಕ್ಷನ್ಸ್ ಇಲ್ಲಾಂದ್ರೆ ಇಡೀ ಇಡೀ ಸಮಾಜ ನಾವು ಇಡೀ ಸಮಾಜ ನಿಮ್ ವಿರುದ್ಧ ಹೋಗ್ತೀವಿ ಹೇಳಕ್ಕೆ ರಾಹುಲ್ ಗಾಂಧಿ ಒಂದು ಧಮಕಿ ಹಾಕ್ಲೇಬೇಕು ಇರೋ ವಿಚಾರ ಅದೇನು ಸುಮ್ ಸುಮ್ನೆ ಅದ್ ಮಾಡಿದ್ರೆ ಯಾಕೆ ಹೋಗ್ತಾ ಇದ್ರಿ ಒಂದು ವರ್ಷ ನಂಗೆ ಕೂತೈತಿಲ್ಲ ಅದು ಬಿದ್ದೈತಲ್ಲ ಅವನು ಅವರು ಡೈರೆಕ್ಷನ್ ಅಲ್ಲ ಅವ್ರಿಗೆ ನೋಡ್ರಿ ರಾಹುಲ್ ಗಾಂಧಿಗೆ ಪಾಪ ಇದೆಲ್ಲ ಈಗ ಅರ್ಥ ಇಲ್ಲ ಅವ್ನಿಗೆ ಈ ಸಿದ್ದರಾಮಯ್ಯ ಹೇಳ್ಕೊಡ್ತಾನೆ ಅವನು ಹೇಳ್ತಾನೆ ಅಷ್ಟು ಬಿದ್ದಾರ ಈ ನಾವು ಈ ಪೂಜೆ ಕೂತ್ಕತ್ತೀವಲ್ಲ ಪೂಜೆಗೆ ಅಲ್ಲಿ ಪುರೋಹಿತ ಇರ್ತಾನೆ ನಮಗೂ ಮಂತ್ರ ಗೊತ್ತಿಲ್ಲ ಮಮಾ ಅಂತ ನಾವು ಮಮ ನೀರು ಬಿಡಿ ಅಷ್ಟೇ ಹಾಕ್ತಾರ ಆಗಸ್ಟ್ ಒಂದೇ ತಾರೀಕು ಮೈಸೂರಿನಲ್ಲೂ ಕೂಡ ಬಹಳ ಬೃಹತ್ ಆದಂತಹ ಪ್ರತಿಭಟನೆಗೆ ನಾವು ಕರೆ ಕೊಟ್ಟಿದ್ವಿ ಸರ್ ಅವತ್ತೇನಂದ್ರೆ ಸರ್ಕಾರದ ಶವಯಾತ್ರೆ ಮಾಡಿ ನಮ್ಮ ಪಾಲಿಗೆ ಸರ್ಕಾರ ಸತ್ತಿದೆ ಅಂತ ನಿರ್ಧಾರ ಬಂದು ನಮ್ಮ ತಲೆಗಳನ್ನ ಬೋಳಿಸಿ ಕೂದಲನ್ನ ಗೆ ಪಾರ್ಸಲ್ ಕಳಿಸ್ತಾ ಇದೀವಿ ದಯವಿಟ್ಟು ಈ ಹೋರಾಡ್ತಾರೆ ತಾವು ನಮ್ಮ ಜೊತೆ ಗೊತ್ತೀನಿ ನಮ್ನ ಅಲ್ಲರಿ ನಮ್ಮ ಸಂಪೂರ್ಣ ಸಹಕಾರ ಯಾಕೆಂದ್ರೆ ಫಾರ್ ಎ ಕಾಸ್ ನೀವೇನು ಯಾರ ಮೇಲೆ ಏನು ಹೋಗ್ತಾ ಇಲ್ಲ ಯಾರ ಮೇಲೂ ಏನು ನಮ್ಮ ನಾವು ಹಕ್ಕ ನಮ್ಮ ನಮ್ಮ ಹಕ್ಕನ್ನ ನೀವು ಕೇಳ್ತಾ ನ್ಯಾಯಯುತವಾದಂತ ಹಕ್ಕನ್ನ ನ್ಯಾಯಯುತವಾಗಿ ಕೇಳ್ತಾ ಅದು ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅದಕ್ಕೆ ನಮ್ಮ ಈ ಇಡೀ ಹೋರಾಟದಲ್ಲಿ ನಮ್ಮ ಏನ್ ಸಾಮಾಜಿಕ ನ್ಯಾಯ ಅನ್ನೋದಿದೆ ನಮ್ಮದೇ ತರದ ಶೋಷಿತ ಅಸ್ಪೃಶ್ಯ ಎಲ್ಲಾ ಹಕ್ಕಿನ ಕೂಡ ವಂಚಿತರಾಗದಂತ ಸಮುದಾಯದಿಂದ ಬಂದ್ರು ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಎಚ್ ಸಿ ಮಾದೇವಪ್ಪ ಬಹುಶಃ ಬಹಳ ದೊಡ್ಡ ವೈರಿ ಅಂತ ವರ್ತಿಸ್ತಾ ಇದ್ದಾರೆ ಕೇವಲ ಪಕ್ಷಕ್ಕೋಸ್ಕರ ತನ್ನ ಸಮುದಾಯ ಮತ್ತು ನಮ್ಮ ಸಮುದಾಯ ಎರಡನ್ನೂ ಕೂಡ ನಾಶ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಳ ಜಾತಿ ಜಾರಿ ಆಗದೆ ಎಲ್ಲ ರಿಕ್ರೂಟ್ಮೆಂಟ್ಗಳನ್ನ ಶುರು ಮಾಡ್ಬಿಟ್ಟಿದ್ರು ಟ್ರಾನ್ಸ್ಫರ್ ಶುರು ಮಾಡ್ಬಿಟ್ಟಿದ್ರು ಮತ್ತೀಗ ಪ್ರಮೋಷನ್ ಇನ್ನೂ ಶುರು ಮಾಡ್ತಾ ಇದಾರೆ ಅವ್ರಿಗೇನಾದ್ರು ಒಂದು ಕಿವಿ ಮಾತು ಹೇಳ್ಬೋದಾ ಸರ್ ಈಗ ಇವೆಲ್ಲ ಗೊಂದಲಗಳಿದ್ ತಡೀರಿ ಏನದು ತಡೀರಿ ಏನದು ನೀನು ಯಾವತ್ತೋ ಮಾಡ್ತೀಯ இது ஆகும் அது ஆகும் ஆஹ் ஆமீ மஹேவப்ப இவெல்லாம் வெளியேதிரி சம்விதான எல்லப்பாவிதானவிதானௌரவசேவிதான நீழிபடுத்தியா கேல்கேதவிதான நீலி ஹோத்கேனே நான் நன் சப்போர் ಬೇಕಾದ್ರೆ ನಾನ್ ನೀವು ಯಾವ ಒಂದನೇ ತಾರೀಕಲ್ವಾ ತಾರೀಕು ಅದು ಡೆಲ್ಲಿಗೆ ಹೋಗುವಂತದ್ದು ಆಗಸ್ಟ್ ನಂತರ ಆಗಸ್ಟ್ ಎಂಡ್ ಒಂದನೇ ತಾರೀಕು ಮೈಸೂರಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ ಬೃಹತ್ ಪ್ರತಿಭಟನೆ ನಡೆಯುತ್ತೆ ಸೊ ಆ ಕಾರ್ಯಕ್ರಮ ತಾವಿರಬೇಕು ಖಂಡಿತ ಬರ್ತದೆ